ಹಾಯ್, ನಮಸ್ಕಾರ. ನಾನು ನಿಮ್ಮ ಶಿವಧ್ವಜ್. ಒಂದು ಹೊಸ ಕಿರುಚಿತ್ರ ಬರ್ತಾ ಇದೆ. ಅದರ ಹೆಸರು ಶಾರದಾ ಟೀಚರ್ ಅಂತ. ಶಾರದಾ ಟೀಚರ್ ಯಾರಿಗಿರಲ್ಲ ಜೀವನದಲ್ಲಿ? ನನಗೂ ಒಬ್ಬರು ಶಾರದಾ ಟೀಚರ್ ಇದ್ದರು. ಸೊ ಇದರ ಕಥಾ ಸಾರಾಂಶ ಏನು ಅಂದರೆ, ಸಮಾಜದಲ್ಲಿ ನಡೆಯುವಂಥ ಕೊಂಕು ಮಾತುಗಳಿಗೆ ಶಿಕ್ಷಕರು ಕಿವಿ ಕೊಡಬಾರ್ದು. ಶಿಕ್ಷಕ ವೃತ್ತಿ ಅನ್ನೋದೇ ಭಾಳ ಗೌರವವಾದಂಥ ವೃತ್ತಿ ಅದು. ಯಾಕಂತೇಳಿದರೆ ನಾವು ಶಿಕ್ಷಕರನ್ನ ಗುರುಗಳು ಅಂತ ನಾವು ಭಾವಿಸ್ತೀವಿ, ಪೂಜಿಸ್ತೀವಿ. ಸೊ ಇಂಥ ಒಂದು ಕಿರುಚಿತ್ರವನ್ನು ನಮ್ಮ ವಿಶ್ರುತಿ ಕ್ರಿಯೇಷನ್ಸಿಂದ ಬಿಡುಗಡೆ ಮಾಡ್ತಾ ಇದ್ದಾರೆ. ಇದರ ನಿರ್ದೇಶಕರು ನಮ್ಮ ಆತ್ಮೀಯರಾದಂತಹ ವಿಜಯಕೃಷ್ಣ ಕೆ.ಆರ್. ಉಡುಪಿ ಇವರು. ಆಮೇಲೆ ಇವರ ಹೆಂಡತಿನೇ ಅವರು ಅಶ್ವಿನಿ ಅವರು ಇದಕ್ಕೆ ಸಂಭಾಷಣೆಯನ್ನು ಬರೆದಿದ್ದಾರೆ. ಹಾಗೂ ನಮ್ಮ ಮರವಂತೆ ಅವರು ಇದಕ್ಕೆ ಸಾಹಿತ್ಯ ಬರೆದಿದ್ದಾರೆ. ಭಾಳ ಒಳ್ಳೆಯ ಒಂದು ಕಿರುಚಿತ್ರ ನಿಮ್ಮ ಮುಂದೆ ಬರ್ತಾ ಇದೆ. ಖಂಡಿತವಾಗ್ಲೂ ಇದನ್ನು ನೀವು ಯೂಟ್ಯೂಬ್ ಚಾನಲ್ ಅಂದರೆ, ಯಾವ ಯೂಟ್ಯೂಬ್ ಚಾನಲ್ ಅಂದರೆ Vishrutha Creation YouTube channel ನೋಡಿ ಆನಂದಿಸಿ. ಸಮಾಜದಲ್ಲಿ ಒಂದಿಷ್ಟು ಒಳ್ಳೆ ಮೆಸೇಜ್ಗಳನ್ನು ಕೊಡುವಂತಹ ಕಿರುಚಿತ್ರಗಳನ್ನು ಖಂಡಿತವಾಗ್ಲೂ ನೀವು ನೋಡಬೇಕು. ಯಾಕಂತ ಹೇಳಿದರೆ ನಮ್ಮ ಸಮಾಜ ಬೇರೆ ಕಡೆಗೆ ವಾಲದ ಹಾಗೆ ಅದರ ಏನು ಹೇಳ್ತಾರೆ, ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕರಿಗೆ ನಡುವಿರೋ ಸಂಬಂಧ ಎಲ್ಲವನ್ನೂ ಒಂದು ಒಂದು ಕಿರುಚಿತ್ರದ ಮುಖಾಂತರ ನಿಮಗೆ ಕೊಡುವಂತಹ ಒಂದು ಒಳ್ಳೆ ವಿಚಾರನ ನಿರ್ದೇಶಕರಾದಂಥ ವಿಜಯಕೃಷ್ಣ ಅವರು ಮಾಡಿದ್ದಾರೆ. ಈ ಹೋಲ್ ಟೀಮ್ ಎಲ್ಲ ನಿರ್ದೇಶಕರಿಗೆ, ಛಾಯಾಗ್ರಾಹಕರಿಗೆ ಮತ್ತು ಸಾಹಿತ್ಯ ಬರೆದವರಿಗೆ, ಸಂಭಾಷಣೆ ಬರೆದವರಿಗೆ, ಎಲ್ಲ ಇಡೀ ಟೀಮ್ಗೆ ನಾನು ಆಲ್ the best ಹೇಳ್ತಾ ಇದ್ದೀನಿ. I wish you all the best. ದಯವಿಟ್ಟು ನೋಡಿ ಶಾರದಾ ಟೀಚರ್. ನಮಸ್ಕಾರ.
ನಮಸ್ಕಾರ, ನಾನು ಯಶವಂತ್. ಸಮಾಜದಲ್ಲಿ ಶಿಕ್ಷಕರು ಎಷ್ಟು ಮುಖ್ಯ ಅಂತ ನಮ್ಮೆಲ್ರಿಗೂ ಗೊತ್ತಿದೆ. ಅಂತ ಶಿಕ್ಷಕರು ಕೂಡ ಸಮಾಜದಲ್ಲಿ ಒಂದಷ್ಟು ಕೊಂಕನ್ನ, ಪ್ರಶ್ನೆಗಳನ್ನ ಎದುರಿಸಬೇಕಾಗುತ್ತೆ. ಸಮಾಜದ ಕೊಂಕುಗಳಿಗೆ ಶಿಕ್ಷಕರು ಕಿವಿ ಕೊಡಬಾರ್ದು ಅನ್ನೋದು ಒಂದು, ಮತ್ತು ಇನ್ನೊಂದು ಶಿಕ್ಷಕರ ವೃತ್ತಿ ಎಷ್ಟು ಪವಿತ್ರವಾದದ್ದು ಅನ್ನೋದು. ಈ ಎರಡು ವಿಷಯಗಳನ್ನ ಇಟ್ಕೊಂಡು ನನ್ನ ಆತ್ಮೀಯ ಗೆಳೆಯ ವಿಜಯಕೃಷ್ಣ ಅವರು ಶಾರದಾ ಟೀಚರ್ ಅಂತ ಒಂದು ಶಾರ್ಟ್ ಫಿಲಮ್ನ ನಿರ್ದೇಶನ ಮಾಡಿದ್ದಾರೆ. ಇದಕ್ಕೆ ಅಶ್ವಿನಿ ಬಿ ಮೂಡುಮಾರ್ನಾಡು ಅವರು ಕತೆ, ಚಿತ್ರಕಥೆ, ಸಂಭಾಷಣೆ ಬರೆದಿದ್ದಾರೆ. ಹಾಗೆ ನಮ್ಮೆಲ್ಲರ ನೆಚ್ಚಿನ ಗೀತ ಸಾಹಿತಿ ಪ್ರಮೋದ್ ಮರವಂತೆ ಅವರು ಒಂದು ಹಾಡನ್ನು ಬರೆದಿದ್ದಾರೆ. ಈ ಶಾರದಾ ಟೀಚರ್ ಕಿರುಚಿತ್ರ ಇಷ್ಟರಲ್ಲೇ Vishrutha Creation YouTube ಚಾನಲಲ್ಲಿ ರಿಲೀಸ್ ಆಗ್ತಾ ಇದೆ. ನೀವೆಲ್ಲರೂ ನೋಡಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ.